ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಿಮಗೆ ನೂತನ ವರ್ಷದ ಹೊಸ ಕಾರ್ಯಕ್ರಮವೊಂದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಜ ವೀಕ್ಷಕರೇ, ಹುಣಸೂರಿನ ಭಾವಸಾರ ಕ್ಷತ್ರಿಯ ಮಂಡಳಿಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನೂತನ ವರ್ಷದ ಕ್ಯಾಲೆಂಡರನ್ನು ಜೆ ಎಲ್ ಬಿ ರಸ್ತೆಯಲ್ಲಿರುವಂಥ ಶ್ರೀ ವಿಠಲ ರುಕುಮಾಯಿ ದೇವಾಲಯದಲ್ಲಿ ಸಮಾಜದ ಅಧ್ಯಕ್ಷರಾದ ಜಿ ಎನ್ ಪ್ರಕಾಶ್ ರಾವ್ ಘನಾತೆರವರು ಬಿಡುಗಡೆ ಮಾಡಿದರು. ಆ ಒಂದು ಕಾರ್ಯಕ್ರಮದಲ್ಲಿ ಸಮಾಜದ ಬಂಧುಗಳಾದಂಥ ಶ್ರೀಯುತ ಜಿ ಎಸ್ ನಾಗರಾಜರಾವ್ ಘನಾತೆಯವರು, ಗೋಪಿನಾಥ್ರವರು, ಚಂದನ್ ಬಾಬುರವರು, ಸುಬ್ಬಣ್ಣರವರು, ಹೀಗೆ ಜಗದೀಶ್ ಅವರು, ಹೀಗೆ ಸಮಾಜದ ಎಲ್ಲ ಬಾಂಧವರು ಸೇರಿದರು. ಸಮಾಜದ ಮಹಿಳೆಯರಿಂದ ಒಂದು ಭಕ್ತಿಗೀತೆಯನ್ನು ಹಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ದೀಪ ಬೆಳಗಿಸಿ ಕ್ಯಾಲೆಂಡರ್ನ ಬಿಡುಗಡೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷತೆ ಏನು ಅಂದರೆ, ನಮ್ಮ ಸಮಾಜದ ಅಂದರೆ ಭಾವಸಾರ ಕ್ಷತ್ರಿಯ ಸಮಾಜದ ಖಜಾಂಚಿಗಳಾದಂತಹ ಗೋಪಿರಾಜ್ರವರು, ವಿಶ್ವನಾಥ್ ಪ್ರಿಂಟರ್ಸ್ನ ಮಾಲೀಕರಾದಂತಹ ಗಣರಾ ಗಣನಾಗ್ರವರ ಹೊಸ ಕ್ಯಾಲೆಂಡರನ್ನು ಸಹ ಈ ಒಂದು ಸಂದರ್ಭದಲ್ಲಿ ಬಿಡುಗಡೆ ಮಾಡಿ ಎಲ್ಲರಿಗೂ ಉಚಿತವಾಗಿ ವಿತರಣೆಯನ್ನು ಮಾಡಲಾಯಿತು. ಈ ಎಲ್ಲ ಕಾರ್ಯಕ್ರಮದ ಸಣ್ಣ ಸಣ್ಣ ತುಣುಕುಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ಅದನ್ನು ತಮಗೆ ತೋರಿಸುವ ನಿಟ್ಟಿನಲ್ಲಿ ನಾ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳ್ತಾ ನಾವು ಹೋಗೋಣ ಹುಣಸೂರಿನ ಜೆ ಎಲ್ ಬಿ ರಸ್ತೆಯಲ್ಲಿರುವಂತಹ ಶ್ರೀ ವಿಠಲ ರುಕುಮಾಯಿ ದೇವಸ್ಥಾನಕ್ಕೆ.
आमचा भावसार क्षत्रिय समाजचा अध्यक्ष जी एन प्रकाशराव गणाज त्यांनी एक दोन गोष्ट करावं म्हणून इच्छा दिली.
ನಮಸ್ಕಾರಗಳು. ನಾನು ಅಧ್ಯಕ್ಷನಾದ ಮೇಲೆ ಎರಡನೇ ವರ್ಷದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡೋಕ್ಕೆ ಸಂದರ್ಭ ಆಗಿದೆ, ಮಾಡ್ತಾಯಿದ್ದೀನಿ. ಈ ಸಂದರ್ಭದಲ್ಲಿ ಈ ಕ್ಯಾಲೆಂಡರ್ನಲ್ಲಿ ಹಬ್ಬ ಹರಿದಿನಗಳು ಹಾಗೂ ನಮ್ಮ ದೇವಸ್ಥಾನದ ಕಾರ್ಯಕ್ರಮದ ಎಲ್ಲ ವಿವರಗಳನ್ನು ಇಲ್ಲಿ ಕೊಟ್ಟಿದೆ. ನನಗೆ ಈ ಈ ಕ್ಯಾಲೆಂಡರ್ ಬಿಡುಗಡೆ ಭಾಳ ಸಂತೋಷವಾಗ್ತಾ ಇದೆ. ಯಾಕಂದರೆ ನಿನ್ನೆಯಿಂದ ಧನುರ್ಮಾಸ ಪ್ರಾರಂಭವಾಗಿದೆ. ದಿನನಿತ್ಯ ದೇವರ ಶ್ರೀ ರಾಮದೇವರ ಬೆಳಗಿನ ಜಾವ ಉತ್ಸವ ಬರುತ್ತಿದೆ. ಈ ಕಾರಣದಿಂದ ನನಗೆ ಭಾಳ ಸಂತೋಷವಾಯ್ತದೆ. ಹಾಗೆ ಇನ್ನೊಂದು ಪ್ರಮುಖ ವಿಷಯವೆಂದರೆ ಇದೇ ಇದೇ ತಿಂಗಳು ಇಪ್ಪತ್ತ್ಮೂರು ಶನಿವಾರ ವೈಕುಂಠ ಏಕಾದಶಿ ಇರುತ್ತದೆ. ಕಳೆದ ವರ್ಷದಲ್ಲಿ ನಾವು ಎರಡು ದ್ವಾರಗಳನ್ನು ನಾವು ಮಾಡಿದ್ದೆವು. ಈಗ ಮೊದಲನೇ ದ್ವಾರದಿಂದ ಏ ವೈಕುಂಠ ದ್ವಾರದಿಂದ ಜನರು ಭಕ್ತರು ಪಾಂಡುರಂಗ ಸ್ವಾಮಿಯ ದರ್ಶನವನ್ನು ಮಾಡಿ ಮತ್ತೊಂದು ದ್ವಾರದಿಂದ ಹೊರಗಡೆ ಹೋಗಲು ನಾವು ಏರ್ಪಾಡನ್ನು ಮಾಡಿಕೊಂಡಿದ್ದೀವಿ. ಇನ್ನು ಭಾಳ ಸಂತೋಷ ಆಯ್ತದೆ. ಇನ್ನು ಈ ದೇವಸ್ಥಾನದ ಭಾಳ ಈ ಮಜಾಕು ತುಂಬ ಹಳೆಯದಾಗಿದೆ. ಇದೇ ಸಂದರ್ಭದಲ್ಲಿ ನಾವು ಹೇಳಿದಾಗ ಹುಣಸೂರು ನಿವಾಸಿಯಾಗಿದ್ದ ಈಗ ಹಾಸನದಲ್ಲಿ ನಿವಾಸಿಯಾಗಿರುವ ಗೋಪಾಲಕೃಷ್ಣ ಕೋಕಣೆಯವರು ನಾವು ಈ ಗ್ರಾನೈಟ್ ಹಾಕಿಸ್ಕೊಡ್ತೀವಿ ಅಂತ ಹೇಳಿದ್ರು. ನಾವು ಇದನ್ನು ಸಭೆಯಲ್ಲಿ ಭಾವಸ ಕಾರ್ಯಕಾರಿ ಮಂಡಳಿ ಸಭೆಯಲ್ಲಿ ಇದನ್ನು ಚರ್ಚಿಸಿ ಒಪ್ಪಿಗೆ ಪಡೆದ ಮೇಲೆ ಅವರು ತಿಳಿಸಿದ ಮೇಲೆ ಇವರು ಗ್ರಾನೈಟನ್ನು ತಂದು ದೇವಸ್ಥಾನಕ್ಕೆ ತಲುಪಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಇದು ಧನುರ್ಮಾಸ ಧನುರ್ಮಾಸ ಇರೋದ್ರಿಂದ ಜನವರಿ ಇಪ್ಪತ್ತರ ಮೇ ನಂತರ ಈ ಕಾ ಗ್ರಾನೈಟ್ ಹಾಕುವ ಕೆಲಸವನ್ನು ಕೈಗೊಳ್ತೇವೆ. ಹಾಗೆ ಈ ದೇವರ ಕೃಪೆಗೆ ತನು ಮನ ಧನ ಸಮಾಜ ಸಮಾಜದವರು ಹೆಚ್ಚು ಇನ್ನೂ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ಈ ಎರಡು ಮಾತನ್ನು ನಾನು ಮುಗಿಸ್ತಾ ನನ್ನ ಧನ್ಯವಾದ ಧನ್ಯವಾದಗಳು.
कोण ग्रॅनाइट घालून देतात आणि हे समजे करता आले आणि वैकुंठ एकादशीचं समजे भरल्यात. वैकुंठ एकादशीला आमच्या समाजचा बंधू समजे बी हर एक बी पाचशे एक रुपये, पाचशे पन्नास हजार पाच रुपये हे प्रमाणे पैसे द्यायला. कोण कवडं पाहिजे रात्री तुमचं इष्ट देऊ जर नाही दिल्याला बी येणं अखंड येऊन ते म्हणजे भजन चालतंय, पूजा चालतंय, पुरस्कार चालतंय, लई बेस चालतंय. समजे देवादी देवते समजे येणं पांडुरंगाला देखतात तुम्ही बी येऊन देखू ना ते देवाचा भगत कृपेला पात्र व्हावं पण मी विचार घेतो. आज आमचा अध्यक्ष आणि पदाधिकारीಗಳು समजाजना मिळून नूतन वर्षाचं हे विसावर चार वर्षाचं आमच्या समाजला इडी गावला समजे शुभ कोरून हे ಕ್ಯಾಲೆಂಡರ್ ಬಿಡುಗಡೆ करावं मी विचार घेतो.
ಇದಕ್ಕೆ ವೈರಿಂಗನ್ನೆಲ್ಲ ಮಾಡಿಸ್ಕೊಡ್ತೀವಿ ನಮ್ಮ ಕಡೆಯಿಂದ ಅಂತ ಹೇಳಿದ್ದಾರೆ.
ಅದನ್ನು ನಾನು ಹೇಳ್ತಾ ಇದ್ದೆ, ನೀವು ಹೇಳಿದ್ರು ಸಂತೋಷ
ಆಮೇಲೆ ತನುಮನದೊಂದಿಗೆ ಯಾರೇ ಸಹಾಯ ಮಾಡಿದ್ರು ಸಹ ನಾವು ಅದನ್ನು ತಗೊಳ್ತೀವಿ ಅಂತ ಹೇಳ್ತಾ ಗೋಪಾಲ್ ಕೃಷ್ಣರವ್ರಿಗೆ ಮತ್ತು ಗೋಪಿರಾಜ್ ಅವ್ರಿಗೆ ಮತ್ತು ಗಣಾತಿ ಪ್ರಕಾಶ್ ಅವರಿಗೆ ನಮ್ಮ ಮಂಡಳಿಯ ವತಿಯಿಂದ ಧನ್ಯವಾದಗಳನ್ನು.
ಸಂತೋಷ. ಲೋಕೇಶ್ ಬಾಬು ಕಡೆಯಿಂದ.
ಭಕ್ತ ಪೋಷಕ ಪಾಂಡುರಂಗ, ಮುಕ್ತಿ ಪ್ರದಾಯಕ ಪಾಂಡುರಂಗ, ಭಕ್ತ ಪೋಷಕ ಪಾಂಡುರಂಗ, ಮುಕ್ತಿ ಪ್ರದಾಯಕ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ತಂದೆ ತಾಯಿಯೋ ಪಾಂಡುರಂಗ, ಬಂಧು ಬಳಗವೋ ಪಾಂಡುರಂಗ, ತಂದೆ ತಾಯಿಯೋ ಪಾಂಡುರಂಗ, ಬಂಧು ಬಳಗವೋ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ಪಂಡರಾಪುರದ ಪಾಂಡುರಂಗ, ಪುಂಡರೀಕ ವರದ ಪಾಂಡುರಂಗ, ಪಂಡರಾಪುರದ ಪಾಂಡುರಂಗ, ಪುಂಡರೀಕ ವರದ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.